ಬಾಳು ಮಾನವ, ಗುರುವಿನ ಪಾದ ಹಿಡಿದು ನಿತ್ಯ ಮಾಡು ಧ್ಯಾನವ, ಅನ್ಯ ಕೃತ್ಯಗೈದು ನೀನು ಆಗಬೇಡ ಮಾನವ.
ನಾನಾವ ಕರ್ಮಗಳ ಮಾಡಿದಡೆಯು ಆ ಕರ್ಮ ಫಲಭೋಗವ ನೀ ಕೊಡುವೆ ಎಂಬುದ ಆನು ಬಲ್ಲೆನಯ್ಯ. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು. ನಿಮ್ಮ ಸೊಮ್ಮು ನಿಮಗೆ ಸಲ್ಲಿಸುವೆ ಕೂಡಲ ಸಂಗಮ ದೇವ. ಬಸವಣ್ಣನ ಕಾಯಕ ಪ್ರಾರಂಭ ಆತು ನೋಡ್ರಿ. ಕಾಯಕ ತತ್ವ, ದಾಸೋಹ ತತ್ವ, ಇನ್ನು ಮುಂದೆ ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳು, ಪ್ರಸಂಗಗಳು. ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆ ಎಂದು, ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು. ಕರ್ಣಿಕನಾಗಿ ಬಸವಣ್ಣವರು ಕಲ್ಯಾಣಕ್ಕೆ ಬಂದರು. ಕರ್ಣಿಕ ಅಂತಂದ್ರೆ ಗೊತ್ತಲ್ಲ, ಲೆಕ್ಕಾಧಿಕಾರಿ ಅಂತೀವಲ್ಲ ನಾವು, ಲೆಕ್ಕಪತ್ರ ಇಡ್ತಕ್ಕಂಥದ್ದು. ಬಹಳ ದೊಡ್ಡ ಜವಾಬ್ದಾರಿ, ಆರ್ಥಿಕದ ಒಂದು ದೊಡ್ಡ ಜವಾಬ್ದಾರಿ. ಏನೇ ಅವರು ವ್ಯವಹಾರ ಮಾಡಬೇಕಾಗಿತ್ತು ಅಂತಂದ್ರೆ, ಯಾವುದೇ ಒಂದು ಕಾಯಕ ಮಾಡಬೇಕಾಗಿತ್ತು ಅಂತಂದ್ರೆ, ಯಾವುದೋ ಒಂದು ಉದ್ಯೋಗ ಮಾಡಬೇಕಾಗಿತ್ತು ಅಂತಂದ್ರೆ ಬಸವಣ್ಣವರು ಮೊದಲು ಸಂಗಮನಾಥರ ಸ್ಮರಣೆ ಮಾಡಬೇಕು. ನಮ್ಮ ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಏನು ಅಂತಂದ್ರ ಗುರು, ಲಿಂಗ, ಜಂಗಮ. ಗುರು ಸೇವೆ, ಲಿಂಗ ಪೂಜೆ, ಜಂಗಮ ದಾಸೋಹ, ಇವು ಮೂರು ಮುಖ್ಯವಾಗಿ ನಮ್ಮಲ್ಲಿ ಬೇಕೇ ಬೇಕು. ಇದು ಕಡ್ಡಾಯವೂ ಕೂಡ. ಇಲ್ಲಿ ಬಸವಣ್ಣನವರು ಏನು ತಿಳ್ಕೊಂಡಿದ್ರು ಅಂತಂದ್ರ, ನಾನು ಮಾಡ್ತಕ್ಕಂಥ ಕಾಯಕ ಉದ್ಯೋಗ ಏನು ಅದಲ್ಲ, ಅದು ಗುರುಪೂಜೆ, ಅದು ಲಿಂಗ ಪೂಜೆ. ನಾನು ಏನು ಇಲ್ಲಿ ರಾಜನ ಆಸ್ಥಾನದೊಳಗೆ ಕರ್ಣಿಕನಾಗಿ ಕಾಯಕ ಮಾಡಕತ್ತೀನಲ್ಲ, ಈ ಕಾಯಕದಿಂದ ಬರ್ತಕ್ಕಂಥ ಹಣ ಏನದಲ್ಲ, ನಾವೇನು ಸಂಬಳ ಅಂತೀವಿ, ಪಗಾರ ಅಂತೀವಿ, ಆ ಬಂದಿರತಕ್ಕಂಥ ಹಣ ಯಾತಕ್ಕ? ಜಂಗಮ ದಾಸೋಹಕ್ಕೆಂದು. ಯಾರು ಬಡವರು, ದೀನು, ದಲಿತರದಾರ ಅಂತವ್ರಿಗೆ ಹೊಟ್ಟೆ ತುಂಬ ಪ್ರಸಾದ ಮಾಡಿಸೋದು ಅದು ಜಂಗಮ ದಾಸೋಹ. ಒಂದು ದಿವಸ ಏನಾಗಿದೆ ಗೊತ್ತದ ಏನ್ರಿ? ರಾಜನ ಓಲಗ, ದೊಡ್ಡದಾಗಿರ್ತಕ್ಕಂಥ ಓಲಗ, ಸಿಂಹಾಸನದ ಮೇಲೆ ರಾಜನಾಗಿರ್ತಕ್ಕಂಥ ಬಿಜ್ಜಳ ಮಹಾರಾಜರು ಕುಂತಿದ್ದಾರೆ. ಎಡದಲ್ಲಿ ಬಲದಲ್ಲಿ ಸಾಮಂತ ರಾಜರುಗಳು ಕುಂತಿದ್ದಾರೆ, ಮಂತ್ರಿಗಳು ಕುಂತಿದ್ದಾರೆ, ಪಂಡಿತರು ವಿದ್ವಾಂಸರು ಕುಂತಿದ್ದಾರೆ. ರಾಜ್ಯದ ವಿಚಾರವಾಗಿ ವಾರ್ತಾಲಾಪ ಮಾಡ್ತಕ್ಕಂಥ ಸಂದರ್ಭದೊಳಗ ಮೇಲಿನಿಂದ ಒಂದು ತಾಡೋಲೆ, ಒಂದು ಅವಾಗ ಈಗೆಲ್ಲ ಕಾಗದದವ್ರಿವ, ಅವಾಗ ಕಾಗದ ಇರಲಿಲ್ಲ. ಗಿಡದ ಎಲೆ, ಆ ಎಲೆಯ ಮೇಲೆ ಬರಿತಕ್ಕಂಥದ್ದು ತಾಡೋಲೆ ಅಂತ ಕರೀತಾರೆ ಅದು. ಆ ತಾಡೋಲೆ ಮೇಲಿನಿಂದ ಹಿಂಗ ನಡಬರಕ ಬಿದ್ದು ಬಿತ್ತು. ಅಲ್ಲಿರ್ತಕ್ಕಂಥ ಒಬ್ಬ ಸೇವಕ ಅದು ಏನು ಬಿದ್ದದ ಅಂತ ತಿಳ್ಕೊಂಡು ನೋಡುವಷ್ಟರಲ್ಲಿಯೇ ರಾಜ ಅಂತಾರ, ಅದನ್ನ ಇಲ್ಲಿ ತೆಗೆದುಕೊಂಡು ಬಾ ಅಂತ ತಿಳ್ಕೊಂಡು ನೋಡ್ತಾರ, ಏನೋ ಬರೆದಿತ್ತು. ರಾಜ ಓದಲಿಕ್ಕೆ ಪ್ರಯತ್ನ ಮಾಡ್ದ, ಗೊತ್ತಾಗ್ಲಿಲ್ಲ. ಯಾಕೆ ಯಾವ ಭಾಷೆ ಅನ್ನೋದು ಅವನಿಗೆ ಗೊತ್ತಾಗ್ಲಿಲ್ಲ. ಅಲ್ಲಿ ಅನೇಕ ಜನ ಪಂಡಿತರಿದ್ರಲ್ಲ, ವಿದ್ವಾಂಸರಿದ್ರಲ್ಲ, ಅವ್ರ ಕೈಯಾಗ ಕೊಟ್ಟ ರಾಜ, ಇದು ಯಾವ ಭಾಷೆ, ಏನು ಬರ್ದಾರ, ನೀವು ಸ್ವಲ್ಪ ಓದಿ ಹೇಳ್ರಿ. ಯಾರಿಗೂ ಕೂಡ ಓದಾಕ ಆಗ್ಲಿಲ್ಲ. ಆಗ ಅಲ್ಲೇ ಇರತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಯಾರು ಗೊತ್ತದ ಏನು? ಕೊಂಡಿ ಮಂಚಣ್ಣ ಪ್ರವೇಶ ಆತ್ ನೋಡ್ರಿ ಇವತ್ತ, ಇನ್ನು ಶುರು ಆತ್ ನೋಡ್ರಿ ಬಸವ ಪುರಾಣದ ಗತ್ತ ಮಸಲತ್ತ. ಕೊಂಡಿ ಮಂಚಣ್ಣ ಅಂತಾನ, ಪ್ರಭುಗಳೇ, ನಾನು ಒಂದಲ್ಲ ಎರಡಲ್ಲ 64 ವಿದ್ಯೆಯನ್ನ ಬಲ್ಲಿರ್ತಕ್ಕಂಥ ಮೇಧಾವಿ, ನನ್ನಂಥ ಪಂಡಿತರು ಈ ಕಲ್ಯಾಣದೊಳಗೆ ಯಾರೂ ಕೂಡ ಇಲ್ಲ. ಅದು ಏನು ಬರ್ತದ ಅನ್ನೋದು ನಾನು ಓದಿ ಹೇಳ್ತೀನಿ ಕೊಡ್ರಿ ಅಂದಾಗ ಬಹಳ ಪ್ರೀತಿಯಿಂದ ಕೊಟ್ಟ ರಾಜ, ಓದ್ರಿ ಮಂಚಣ್ಣವ್ರೇ. ನೋಡ್ದ ಕೊಂಡಿ ಮಂಚಣ್ಣ, ಹಿಂಗೊಮ್ಮೆ ನೋಡ್ದ, ಹಿಂಗೊಮ್ಮೆ ನೋಡ್ದ, ಮ್ಯಾಲೊಮ್ಮೆ ನೋಡ್ದ, ಕೆಳಗೊಮ್ಮೆ ನೋಡ್ದ, ನೋಡಿ ನಕ್ಕ. ಮಹಾರಾಜರ, ಇದ್ರೊಳಗೆ ಏನು ಬರ್ದದ್ರಿ? ಕೆಲ್ಸಕ್ಕೆ ಬಾರದ ಹುಡುಗರು ಏನೇನೋ ಗೀಚಿ ಬಗದವ್ರಿ, ವೈದ್ಯದಕ್ಕೆ ತಿಪ್ಪ್ಯಾಗ ಚಲ್ರಿ ಅಂತ ಕೊಂಡಿ ಮಂಚಣ್ಣ ಅಂದ. ಆದ್ರೂ ಕೂಡ ರಾಜನಿಗೆ ಕೊಂಡಿ ಮಂಚಣ್ಣನ ಮಾತಿನ ಮೇಲೆ ವಿಶ್ವಾಸ ಬರಲಿಲ್ಲ. ಪಟಕ್ನೆ ನೆನಪಾಗಿದ್ದು ಬಸವಣ್ಣನ ನೆನಪು. ನಮ್ಮ ಬಸವಣ್ಣ ಕೂಡಲ ಸಂಗಮದಲ್ಲಿ ಇದ್ದುಕೊಂಡು ಅದ್ಭುತವಾಗಿರ್ತಕ್ಕಂಥ ಜ್ಞಾನವನ್ನ ಸಂಪಾದನೆಯನ್ನ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ವಿದ್ಯಾವಂತ. ಸೇವಕನೇ, ಬಸವಣ್ಣನವರನ್ನ ಕರ್ಕೊಂಡು ಬರ್ರಿ. ಬಂದ್ರು ಬಸವಣ್ಣವರು. ಏನ್ರಿ ಪ್ರಭುಗಳ, ಏನಪ್ಪಣೆ? ಏನು ಇಲ್ಲ ಬಸವಣ್ಣ, ಇದೊಂದು ಓಲೆ ಇದ್ದಂಗ ಕಾಣಿಸ್ತದ, ಇದು ಮ್ಯಾಲಿಂದ ಬಿತ್ತು, ಹೆಂಗ ಬಿತ್ತು ಅನ್ನೋದು ಗೊತ್ತಿಲ್ಲ, ಯಾರಿಗೂ ಕೂಡ ಓದಕ ಆಗವಲ್ದು, ಮತ್ತು ನಿನಗೇನಾದ್ರೂ ಕೂಡ ತಿಳಿತದೇನು ನೋಡಪ್ಪ. ನೋಡಿದ್ರು ಬಸವಣ್ಣವರು, ಮುಖ ಹೂವಿನಂಗ ಅರಳಿ ಬಿಡ್ತು. ಯಾವಾಗ ಬಸವಣ್ಣನವರ ಮುಖ ಅರಳಿ ಬಿಡ್ತೋ ರಾಜನಿಗೆ, ಓಹೋ, ನಮ್ಮ ಬಸವಣ್ಣನಿಗೆ ಇದು ಓದಾಕ ಬರ್ತದ, ಇದು ಗೊತ್ತದ. ಏನಪ್ಪ ಬಸವಣ್ಣ, ಮತ್ತದು ಏನದ? ಅವಾಗ ಬಸವಣ್ಣವರಂತಾರ, ಪ್ರಭುಗಳೇ, ಇದು ಶಿವಲಿಪಿ ಅದ. ಹಿಂದಿನ ಚಾಲುಕ್ಯ ಮಹಾರಾಜರು ಒಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶ ಬರೆದಿದ್ದು ಇದು ಒಂದು ಶಿವಲಿಪಿ ಅದ. ಏನದಪ್ಪ ಅಂತ ಸಂದೇಶ? ಸಂದೇಶ ಅಷ್ಟೇ ಅಲ್ಲ ಮಹಾರಾಜರೇ, ಒಂದು ಮಹತ್ವದ ಒಂದು ಸಂಗತಿ ಅದ ಇದ್ರೊಳಗ. ಏನು ಬಸವಣ್ಣ ಅಂಥದ್ದೇನದ? ಮಹಾರಾಜರ, ನೀವೇನು ಈಗ ಯಾವ ಸಿಂಹಾಸನದ ಮೇಲೆ ಕುಳಿತಿದ್ದೀರಿ, ಆ ಸಿಂಹಾಸನದ ಕೆಳಗಡೆ ಒಂದಲ್ಲ, ಎರಡಲ್ಲ, ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, 80 ಲಕ್ಷ ಬಂಗಾರದ ನಾಣ್ಯಗಳನ್ನು ಹೊಂದಿರತಕ್ಕಂಥ ಅಪಾರವಾಗಿರ್ತಕ್ಕಂಥ ನಿಧಿ ಈ ಸಿಂಹಾಸನದ ಕೆಳಗ ನಾವು ಹುಗಿದು ಇಟ್ಟೀವಿ ಅಂತ ತಿಳ್ಕೊಂಡು ಈ ಪತ್ರದೊಳಗೆ ಅವರು ಮಾಹಿತಿ ಕೊಟ್ಟಾರ. ಬಿಟ್ಟ ಕೊಂಡಿ ಮಂಚಣ್ಣ, ಪ್ರಭುಗಳೇ, ಬಸವಣ್ಣನ ಮಾತು ನಂಬಾಕ ಹೋಗಬೇಡ್ರಿ. ಇಂದು ನಿನ್ನೆ ಬಂದಿರತಕ್ಕಂಥ ಆ ಬಸವಣ್ಣ ಅವನೇನು ದೊಡ್ಡ ಪಂಡಿತನಲ್ಲ. ಅವನು ಮಾತು ಕೇಳಿ ಒಂದು ವೇಳೆ ನೀವು ಸಿಂಹಾಸನವನ್ನ ಆ ಸ್ಥಾನದಿಂದ ಎತ್ತಿದ್ದೇ ಆದರೆ ನಮ್ಮ ರಾಜ್ಯಕ್ಕೆ ಅಪಶಕುನ, ಕಲ್ಯಾಣ ರಾಜ್ಯಕ್ಕೆ ಅಪಶಕುನ, ಪರಿಣಾಮ ಬರಗಾಲ ಬಂದಿತ್ತು. ಒಂದಲ್ಲ ಎರಡಲ್ಲ, ನಾನಾ ರೀತಿಯ ಕಂಟಕಗಳು ನಮ್ಮ ರಾಜ್ಯಕ್ಕೆ ಬಂದಿತ್ತು. ಅದಕ್ಕ ಬಸವಣ್ಣನ ಮಾತು ಕೇಳಬೇಡ್ರಿ ಪ್ರಭುಗಳೇ ಅಂತ ಕೊಂಡಿ ಮಂಚಣ್ಣ. ಆದ್ರೆ ಬಸವಣ್ಣನ ಮೇಲೆ ಬಹಳ ವಿಶ್ವಾಸ, ಬಹಳ ವಿಶ್ವಾಸ, ಬಹಳ ವಿಶ್ವಾಸ. ಏನ ಆಗ್ಲಿ ಬಸವಣ್ಣ ಹೇಳೇನ ಅಂದ ಬಳಕ ನೋಡೋಣ ಅಂತ ತಿಳ್ಕೊಂಡು ಸಿಂಹಾಸನ ತೆಗೆಸಿಬಿಟ್ರು. ತೆಗೆಸಿ ಆಳುಗಳನ್ನ ಕರೆಸಿ ಆ ಸಿಂಹಾಸನದ ಕೆಳಗಡೆ ಇರ್ತಕ್ಕಂಥ ಆ ಜಗವನ್ನ ಹಿಂಗ ಅಗಸಿದಾಗ ಏನು ಅದ್ಭುತ ಅಂತಂದ್ರೆ ಬಂಗಾರದ ರಾಶಿ. ಬಸವಣ್ಣ ಹೇಳಿದಂತೆ ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 80 ಲಕ್ಷ ಬಂಗಾರದ ನಾಣ್ಯಗಳನ್ನು ಹೊಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ನಿಧಿ ಯಾವಾಗ ಹಿಂಗ ತೆಗೆದ ಮ್ಯಾಲ ಹಾಕ್ತಾರ, ಅದನ್ನ ಕರುಣಾ ದೃಷ್ಟಿಯಿಂದ ಬಸವಣ್ಣ ಯಾವಾಗ ನೋಡ್ತಾನ ಅಂತಂದ್ರ, ಆ ಕರುಣಾ ದೃಷ್ಟಿಯಿಂದ ಆ ಬಂಗಾರದ ರಾಶಿಯನ್ನ ನೋಡೋದೇ ತಡ 80 ಲಕ್ಷ ಇರ್ತಕ್ಕಂಥ ಆ ಹೊನ್ನಿನ ರಾಶಿ 80 ಕೋಟಿಯಾಗಿ ಮತ್ತೆ ಹಿಂಗ ಬೆಳೆದು ಬಿಡ್ತದಂತ ನೋಡ್ರಿ. ಬೆಟ್ಟ ಬೆಳೆದು ಬಿಡ್ತದ. ನೋಡ್ತಾನ ರಾಜ, ಬಂಗಾರದ ಬೆಟ್ಟದ ಮುಂದೆ ನಿಂತಷ್ಟು ಅನುಭವ. ಯಾಕ? ಅಪಾರವಾಗಿರ್ತಕ್ಕಂಥ ಹೊನ್ನಿನ ರಾಶಿ. ಬಸವಣ್ಣ ನೋಡದೆ ತಡ ಒಂದು ಪಟ್ಟಲ್ಲ, ಎರಡು ಪಟ್ಟಲ್ಲ, 100 ಪಟ್ಟಾಗಿ ಅದು ಬೆಳೆದು ಬಿಡ್ತು ಬಂಗಾರದ ರಾಶಿ. ಯಾಕ? ಕಣ್ಣು ಏನಿತ್ತು? ಪರುಷ ಕಣ್ಣು. ಲಿಂಗವ ನೋಡಿ ನೋಡಿ ಎನ್ನ ನಯನಗಳು ಪರುಷವಾದವಯ್ಯ ಅಂತಾರ ಬಸವಣ್ಣನವರು. ಲಿಂಗವ ಪೂಜಿಸಿ ಪೂಜಿಸಿ ಎನ್ನ ಹಸ್ತಂಗಳು ಪರುಷವಾದವಯ್ಯ ಅಂತಾರ ಬಸವಣ್ಣನವರು. ಲಿಂಗವ ನೆನೆದು ನೆನೆದು ಎನ್ನ ಭಾವ ಪರುಷವಾಯಿತಯ್ಯ ಕೂಡಲ ಸಂಗಮ ದೇವ. ಯಾವಾಗ ಕೃಪಾ ದೃಷ್ಟಿ, ಆ ಅಂತಃಕರಣದ ದೃಷ್ಟಿ ಬಂಗಾರದ ರಾಶಿ ಮೇಲೆ ಬೀಳೋದೇ ತಡ 100 ಪಟ್ಟು ಹೆಚ್ಚಾತು. ಹಿರಿ ಹಿರಿ ಹಿಗ್ದ ಅಂತಾನೆ, ಅಂತಾನೆ, ಎಂಥ ಅದ್ಭುತ ಮಾತು ಅಂತಾನೆ ರಾಜ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ರಾಜ ಬಿಜ್ಜಳನ ಬಾಯಿಂದ ಬಂದಿರತಕ್ಕಂಥ ಆ ನುಡಿ ಎಷ್ಟು ಅದ್ಭುತ. ಎನ್ನ ರಾಜ್ಯದ ಶಿಕ್ಷೆ ರಕ್ಷೆ ನಿನ್ನದು ಬಸವ, ಎನ್ನ ತೇಜೋಭಿಮಾನ ನಿನ್ನದು ಬಸವ, ನಿನ್ನಂತೆ ಇನ್ನುಂಟೆ ಭಂಡಾರಿ ಬಸವ.
ನಿನ್ನ ಬರವಿಂದೆ ಭಂಡಾರ ಒದಗಿತ್ತು ಬಸವ, ನಿನ್ನ ಬರವಿಂದೆ ಪ್ರತಾಪ ಒದಗಿತು ಬಸವ. ದೇಶಕ್ಕೆಯಂ ನೀನೇ, ಪಟ್ಟಣಕ್ಕಂ ನೀನೇ, ಕೋಶಕ್ಕೆಯಂ ನೀನೇ, ಸಂಪದಕ್ಕಂ ನೀನೇ. ಆತನಾಳ್ ಕುದುರೆ ಸಂವರಣೆ ನಿನ್ನದು ಬಸವ, ಆತನ ಸಮಸ್ತ ವಿತ್ತಂ ನಿನ್ನದಲೇ ಬಸವ. ಎಂಥ ಅದ್ಭುತ ಮಾತು! ನೀನು ಎಷ್ಟರ ಮಟ್ಟಿಗೆ ದೊಡ್ಡವನು ಅಂತಂದ್ರ, ಈ ಒಂದು ಕಲ್ಯಾಣ ರಾಜ್ಯಕ್ಕೆ ನಾನೇ ಬಹಳ ದೊಡ್ಡವ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಬಸವಣ್ಣ, ಈ ಕಲ್ಯಾಣ ರಾಜ್ಯಕ್ಕ ನಾನು ದೊಡ್ಡವ ಅಲ್ಲ, ನೀನೇ ದೊಡ್ಡವ. ಯಾಕ? ಶಿಕ್ಷೆ ರಕ್ಷೆ ನಿನ್ನದು ಬಸವ. ಈ ರಾಜ್ಯದ ರಕ್ಷಣೆ, ಈ ರಾಜ್ಯದ ಒಂದು ಶಿಕ್ಷಣೆ, ಅದು ಎಲ್ಲವೂ ಕೂಡ ನಿನ್ನದು. ಎನ್ನ ತೇಜೋಭಿಮಾನ ನಿನ್ನದು ಬಸವ. ನನ್ನ ಮಾನ ಅಪಮಾನ ಎಲ್ಲವೂ ಕೂಡ ನಿಂದೇ ಬಸವ. ಅಷ್ಟೇ ಅಲ್ಲ, ಇನ್ನುಂಟೆ ನಿನ್ನಂತೆ ಇನ್ನುಂಟೆ ಭಂಡಾರಿ ಬಸವ. ನಾ ಏನೋ ಸಾಮಾನ್ಯ ಒಬ್ಬ ಕರುಣಿಕ ಅಂತ ತಿಳ್ಕೊಂಡಿದ್ದೆ ನಿನ್ನನ್ನ, ಆದ್ರೆ ನೀ ಸಾಮಾನ್ಯ ವ್ಯಕ್ತಿ ಅಲ್ಲ, ನೀನೊಬ್ಬ ವಿಶೇಷ ವ್ಯಕ್ತಿ, ನೀನು ಭಂಡಾರಿ ಬಸವ. ನಿನ್ನ ಬರವಿಂದೆ ಭಂಡಾರ ಒದಗಿತು ಬಸವ, ನಿನ್ನ ಬರವಿಂದೆ ಪ್ರತಾಪ ಒದಗಿತು ಬಸವ. ನನ್ನ ವಿಶಾಲವಾಗಿರ್ತಕ್ಕಂಥ ಈ ಕಲ್ಯಾಣ ರಾಜ್ಯ ಮಳೆ ಇಲ್ಲದೆ ಬರಗಾಲದಿಂದ ಬಳಲ್ತಾ ಇತ್ತು. ಇಂಥ ಸಂದರ್ಭದೊಳಗ ಬಂಗಾರದ ಇಡೀ ರಾಶಿಯೇ ನಿನ್ನಿಂದ ನನಗೆ ಸಿಕ್ತು. ನನಗೆ ಸಿಕ್ತು ಅಂತಂದ್ರೆ ನನಗೆ ಮತ್ತಷ್ಟು ಶಕ್ತಿ ಬಂತು, ಪ್ರತಾಪ ಒದಗಿತು ಬಸವ. ಕೊಡ್ತೀನಿ ಅಂತನ ರಾಜ ಬಿಜ್ಜಳ. ಅವಾಗ ಏನ್ ಅನ್ಬೇಕು ಬಸವಣ್ಣ? ಹೊನ್ನಿನೊಳಗೊಂದೊರೆಯ, ಅನ್ನದೊಳಗೊಂದಗುಳ, ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೇ ನಾದೊಡೆ, ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಕೂಡಲ ಸಂಗಮ ದೇವ. ಯಪ್ಪ ಮಹಾರಾಜ, ನೀನು ಈ ಬಂಗಾರ ತಗೊಂಡು ಏನು ಮಾಡ್ಲಿ? ನೀನು ಕೊಡ್ತಕ್ಕಂಥ ರೇಷ್ಮೆಯ ಆ ಸೀರೆಗಳನ್ನ ತಗೊಂಡು ನಾನು ಯಾರಿಗೆ ಕೊಡ್ಲಿ? ನೀನು ಕೊಡ್ತಕ್ಕಂಥ ಈ ದವಸ ಧಾನ್ಯಗಳು ಕೂಡ ತಗೊಂಡು ನಾನೇನ್ ಮಾಡ್ಲಿ? ಇದು ನಿನಗೆ ಸೇರಿರ್ತಕ್ಕಂಥ ಸಂಪತ್ತು. ನೀ ಏನು ನನಗೆ ಕೊಡ್ತೀಯಲ್ಲ, ನಾನೇನು ಸತ್ಯ ಶುದ್ಧ ಕಾಯಕ ಮಾಡ್ತೀನಲ್ಲ, ಆ ಕಾಯಕದ ಪ್ರತಿಫಲ ತಿಂಗಳ ಇಂತಿಷ್ಟು ಅಂತ ಏನು ಕೊಡ್ತೀಯಲ್ಲ ಸಾಕು, ನನಗೆ ಅದ್ರೊಳಗ ತೃಪ್ತಿ ಅದ, ಸಾಕು. ಸತ್ಯ ಶುದ್ಧ ಕಾಯಕದಿಂದ ಬಂದ ಕಾರ್ಯ ಸೊಪ್ಪಾದರೂ ಕೂಡ ಅದು ಸಂಗಮನಾಥನಿಗೆ ಸಮರ್ಪಣೆ. ಹೀಗಾಗಿ ಈ ಬಂಗಾರ ನನಗೆ ಬೇಕಿಲ್ಲ ಅಂತ ತಿಳ್ಕೊಂಡು ಯಾವಾಗ ಬಸವಣ್ಣ ಅಂದ, ಒಂದು ಕ್ಷಣ ಗಾಬರಿ ಆಗಿಬಿಟ್ಟ ರಾಜನಾಗಿರ್ತಕ್ಕಂಥ ಬಿಜ್ಜಳ. ಎಲ್ಲರೂ ಕೂಡ ನನಗೆ ಅಷ್ಟು ಬೇಕು, ಇಷ್ಟು ಬೇಕು, ಅದನ್ನು ಕೊಡು, ಇದನ್ನು ಕೊಡು ಅಂತ ಹೇಳಿ ಕೇಳುತ್ತಿರುವಾಗ, ಯಾರ ಪುಣ್ಯದಿಂದ ಇಂಥ ಅಪೂರ್ವವಾಗಿರ್ತಕ್ಕಂಥ ಸಂಪತ್ತು ನನಗೆ ಸಿಕ್ತು, ಆ ಸಂಪತ್ತು ನಿನಗೆ ಬೇಕಾದಷ್ಟು ತಗೋ ಅಂದ್ರೂ ಕೂಡ ತಗೊಂಡು ಏನ್ ಮಾಡ್ಲಿ ಅಂತಾನ ಬಸವಣ್ಣ. ಎಂಥ ತ್ಯಾಗಿ, ಎಂಥ ಪ್ರಾಮಾಣಿಕ ನಮ್ಮ ಬಸವ. ಮೆಚ್ಚಿ ಅಂತಾನ, ಬಸವಣ್ಣ, ನಿನ್ನಂಥ ಯೋಗ್ಯ ವ್ಯಕ್ತಿ ಸಿಕ್ಕಿದ್ದು ನನ್ನ ಪುಣ್ಯ. ಅದಕ್ಕ ಇಂದಿನಿಂದ ನಿಮ್ಮ ಮಾವನಿಂದ ತೆರವಾಗಿರ್ತಕ್ಕಂಥ ಪ್ರಧಾನಮಂತ್ರಿಯ ಪಟ್ಟ ಅದು ನಿನಗೆ. ನೀನು ಇಂದಿನಿಂದ ಕರ್ಣಿಕ ಬಸವ ಅಲ್ಲ, ಕಲ್ಯಾಣದ ಪ್ರಧಾನಮಂತ್ರಿ ಬಸವ.
ಅಂತ ಅದ್ಭುತವಾಗಿರ್ತಕ್ಕಂಥ ರಾಜ್ಯದ ಪ್ರಧಾನಿಯ ಪಟ್ಟವನ್ನ ಯಾರು ಕೊಡ್ತಾರ? ರಾಜನಾಗಿರ್ತಕ್ಕಂಥ ಬಿಜ್ಜಳ. ಅಷ್ಟಕ್ಕೂ ಕೂಡ ಸಮಾಧಾನ ಆಗ್ಲಿಲ್ಲ ರಾಜನಿಗೆ. ಇನ್ನೊಂದು ಕೆಲಸ ಏನ್ ಮಾಡ್ತಾನೆ ಗೊತ್ತದ ಏನು? ತನ್ನ ಸಾಕು ತಂಗಿ ನೀಲಾಂಬಿಕೆ. ನೋಡ್ರಿ, ಗಂಗಾಂಬಿಕೆ ಹೆಸರು ಇಲ್ಲಿ ತನಕ ಕೇಳಿರಿ. ಇವತ್ತು ಯಾರು ಬರ್ತಾರೆ ಬಾ? ನೀಲಾಂಬಿಕೆ ಬರ್ತಾಳ ನೋಡ್ರಿ. ಇಲ್ಲೇನು ತಂಗಡಿಗೆ ಒಳಗ ಅವ್ವ ಐಕ್ಯ ಆಗ್ಯಾಳಲ್ಲ, ಶಿವಯೋಗ ಸಮಾಧಿ ತಗೊಂಡಳಲ್ಲ, ಆ ಅವ್ವ ಬಂದಳು ನೋಡ್ರಿ ಇವತ್ತು. ಮುಂದೆ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಸಂಗ ಬರ್ತವ, ನೀಲಮ್ಮನ ಪ್ರಸಂಗ. ರಾಜ ಬಿಜ್ಜಳ ವಿಚಾರ ಮಾಡ್ದ, ಇಂಥ ವ್ಯಕ್ತಿ ಸಿಕ್ಕಿದ್ದು ನನ್ನ ಪುಣ್ಯ, ನನ್ನ ಸಾಕು ತಂಗಿ ನೀಲಾಂಬಿಕೆ. ಸಾಕು ತಂಗಿ ಅಂತಂದ್ರೆ ಹೆಂಗ? ಬಲದೇವ ಮಂತ್ರಿ ಅಂತ ಏನು ನಾವು ಗಂಗಾಂಬಿಕೆಯ ತಂದೆ ಹೆಸರು ಕೇಳ್ತೀವಿ, ಆತನ ತಮ್ಮ ಸಿದ್ಧರಸ. ಇವರಿಬ್ರು ಅಣ್ಣ ತಮ್ಮಂದ್ರು, ಅಂದ್ರ ತಾಯಿಯ ಅಣ್ಣಂದಿರೇ, ಮಾದಲಾಂಬಿಕೆಯ ಅಣ್ಣಂದಿರೇ ಇವರಿಬ್ರು ಕೂಡ. ಇವರು ಎಲ್ಲಿ ಇರ್ತಾರಂತಂದ್ರೆ ಮಂಗಳವೇಡೆಯಲ್ಲಿ ಆ ಬಿಜ್ಜಳನ ಆಸ್ಥಾನದೊಳಗಿರ್ತಕ್ಕಂಥವರು. ಬಿಜ್ಜಳ ಇನ್ನೂ ಬಹಳ ಸಣ್ಣವ ಇರ್ತಾನ, ಆದ್ರೆ ತಾಯಿ ತೀರ್ಕೊಂಡು ಬಿಡ್ತಾಳ. ಆ ಬಿಜ್ಜಳನನ್ನ ನೀನೇ ಜೋಪಾನ ಮಾಡು ಅಂತ ತಿಳ್ಕೊಂಡು ಬಿಜ್ಜಳನ ತಾಯಿ ಸಿದ್ಧರಸನ ಉಡಿಯೊಳಗ ಬಿಜ್ಜಳ ರಾಜನನ್ನ ಹಾಕಿರ್ತಾಳೆ. ಅಂದಿನಿಂದ ಇವನು ಕೂಡ ನನ್ನ ಮಗನ ಅಂತ ತಿಳ್ಕೊಂಡು ಮಗಳಾಗಿರ್ತಕ್ಕಂಥ ನೀಲಮ್ಮಳ ಜೊತೆಗೆ ಬಿಜ್ಜಳನನ್ನು ಕೂಡ ಬೆಳೆಸಿರ್ತಾರ. ಯಾರು? ಸಿದ್ಧರಸರು. ಮುಂದೆ ಸಿದ್ಧರಸರು ಒಂದು ಯಾವುದೋ ಒಂದು ರೋಗಕ್ಕೆ ತುತ್ತಾಗುತ್ತಾರೆ. ತಾವು ಸಾಯ್ತಕ್ಕಂಥ ಸಮಯದೊಳಗ, ಏನಪ್ಪಾ ಬಿಜ್ಜಳ, ನಿನ್ನ ತಂಗಿ ಏನದಾಳಲ್ಲ ನೀಲಮ್ಮ, ಆ ನೀಲಮ್ಮನನ್ನ ನಾ ನಿನ್ನ ಉಡಿಯೊಳಗ ಹಾಕಿ ಹೋಗ್ತೀನಿ ಅಂತ ತಿಳ್ಕೊಂಡು ಸಿದ್ಧರಸರು ಲಿಂಗೈಕ್ಯರಾಗ ಅಣ್ಣ ತಮ್ಮಂದಿರೇ. ಇಲ್ಲಿ ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಪರಸ್ಪರ ಯಾರು? ಅಕ್ಕ ತಂಗಿ, ಅಕ್ಕ ತಂಗಿ. ಅಣ್ಣನಂತೆ ಜೋಪಾನ ಮಾಡಿದವರು ಯಾರು? ರಾಜ ಬಿಜ್ಜಳ. ಹೀಗಾಗಿ ರಾಜ ಬಿಜ್ಜಳನಿಗೆ ನೀಲಮ್ಮ ಏನು? ಸಾಕು ತಂಗಿ, ಸಾಕು ತಂಗಿ ಗಂಗಮ್ಮ. ಯಾವಾಗ ಸಾಕು ತಂಗಿಯಾಗಿರ್ತಕ್ಕಂಥ ನೀಲಮ್ಮನನ್ನ, ನೀಲಾಂಬಿಕೆಯನ್ನ ಬಸವಣ್ಣನವರಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ತೀರ್ಮಾನ ತಗೊಂಡು ಬಸವಣ್ಣನವರ ಮುಂದೆ ರಾಜ ಈ ಪ್ರಸ್ತಾಪವನ್ನ ಇಟ್ಟಾಗ ಬ್ಯಾಡಂತಾರ ಬಸವಣ್ಣವರು. ಈಗಾಗಲೇ ನನ್ನ ಮದುವೆ ಆಗ್ಯದ ಅಂದ ಬಳಕ ಇನ್ನೊಂದು ಮದುವೆ ಬ್ಯಾಡ ಅಂದಾಗ ರಾಜ ಅಂತಾನ, ಬಿಜ್ಜಳ ಮಹಾರಾಜ ಅಂತಾನ, ನೋಡು ಬಸವ, ನನ್ನ ಸಾಕು ತಂಗಿ ನನ್ನ ಪ್ರಾಣ, ಬಹಳ ಮುದ್ದಾಗಿ ಬೆಳೆಸೀನಿ, ಪಾಪ ತಂದೆ ಇಲ್ಲ ಅವಳಿಗೆ, ಅವಳನ್ನ ಮಾಡ್ಕೊಂಡಿ ಅಂತಂದ್ರ ಹಾಲು ಜೇನು ಕೂಡ್ದಂಗ ಆಗ್ತದಪ್ಪ, ಅದಕ್ಕೆ ವಲ್ಲ ಅನ್ಬೇಡ, ಒಂದ್ ವೇಳೆ ವಲ್ಲ ಅಂದಿದ್ದೆ ಆದ್ರೆ ನಿನಗ ಸಂಗಮನಾಥನ ಆಣೆ.
ಯಾವಾಗ ಸಂಗಮನಾಥನ ಆಣೆ ಹಾಕದ ರಾಜ ಬಿಜ್ಜಳ ಶಿವನಿಚ್ಛಾ ಅಂದ್ಬಿಟ್ರು ಬಸವಣ್ಣವರು. ಶಿವನಿಚ್ಛ ಯಾಕ ಸಂಗಮನಾಥ ಅಂತಂದ್ರೆ ಮುಗಿದೋತು, ಮತ್ತೊಂದು ಮಾತಾಡ್ತಿದ್ದಿಲ್ಲ ಬಸವಣ್ಣ. ಅಷ್ಟೊಂದು ಅಂತಃಕರಣ, ಅಷ್ಟೊಂದು ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಪ್ರೇಮ ಸಂಗಮನಾಥನ ಮೇಲೆ ಬಸವಣ್ಣ. ನೀಲಾಂಬಿಕೆ ಮತ್ತು ಬಸವಣ್ಣನ ಮದುವೆ ಮಾಡೇ ಬಿಟ್ಟಳು. ಯಾರು ಹಿಗ್ಗಿದ್ರು ಅಂತಂದ್ರ ಗಂಗಮ್ಮ ಹಿಗ್ಗಿದಳು. ಯಾಕ? ನನ್ನ ತಂಗಿ ನನ್ನ ಜೊತೆಗೆ ಇರ್ತಾಳ, ನನ್ನ ತಂಗಿ ನನ್ನ ಜೊತೆಗೆ ಇರ್ತಾಳ ಅಂತ ತಿಳ್ಕೊಂಡು ಆ ಬಸವಣ್ಣ ಇಬ್ಬರು ಹೆಂಡಿರೊಂದಿಗೆ ಬಹಳ ಅಪೂರ್ವವಾಗಿರ್ತಕ್ಕಂಥ ಆ ದಾಂಪತ್ಯ ಜೀವನವನ್ನ ನಡೆಸ್ತಾರ ನಡೆಸ್ತಾರ ನಡೆಸ್ತಾರ. ಬಸವಣ್ಣವರು ಲೀಲೆಗಳು ಪ್ರಾರಂಭ ಆದವು. ಸಮಯ 8:20 ಆತು.